Mangaluru ಬಜ್ಪೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮೇ ಒಂದರಂದು ಗುರುವಾರ ರಾತ್ರಿ ನಡೆದ ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹತ್ತು ಮಂದಿ ಆರೋಪಿಗಳನ್ನು ಪೊಲೀಸರು ಗುರುತಿಸಿದ್ದು, ಎಂಟು ಮಂದಿ ಆರೋಪಿಗಳನ್ನು ಬಂಧಿಸಿರುವುದಾಗಿ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದಾರೆ. ಆರೋಪಿಗಳನ್ನ ಶಾಂತಿಗುಡ್ಡೆ ಪೇಜಾವರದ ನಿವಾಸಿ ಅಬ್ದುಲ್ ನಾಜೀರ್ ಅವರ ಪುತ್ರ ಇಪ್ಪತ್ತೊಂಬತ್ತು ವರ್ಷದ ಅಬ್ದುಲ್ ಸಫ್ವಾನ್, ಬಜ್ಪೆ ನಿವಾಸಿ ಅಬುಬಕರ್ ಅವರ ಪುತ್ರ ಇಪ್ಪತ್ತೆಂಟು ವರ್ಷದ ನಿಯಾಜ್, ಕೆಂಜಾರು ನಿವಾಸಿ ಅಬ್ದುಲ್ ರಜಾಕ್ ಅವರ ಪುತ್ರ ಮೂವತ್ತೆರಡು ವರ್ಷದ ಮೊಹಮ್ಮದ್ ಮುಜಮ್ಮಿಲ್, ಕಳವಾರು ನಿವಾಸಿ ಮೊಹಮ್ಮದ್ ಅವರ ಪುತ್ರ ಮೂವತ್ತೊಂದು ವರ್ಷದ ಕಲಂದರ್ ಶಾಫಿ, ಚಿಕ್ಕಮಗಳೂರಿನ ಕಳಸ ನಿವಾಸಿ ರಾಜೇಶ್ ಅವರ ಪುತ್ರ ಹತ್ತೊಂಬತ್ತು ವರ್ಷದ ರಂಜಿತ್, ಚಿಕ್ಕಮಗಳೂರಿನ ಕಳಸ ನಿವಾಸಿ ಮಾರಿಮುತ್ತು ಅವರ ಪುತ್ರ ಇಪ್ಪತ್ತು ವರ್ಷದ ನಾಗರಾಜ್, ಜೋಕಟ್ಟೆ ನಿವಾಸಿ ಅಬ್ದುಲ್ ಮಜೀದ್ ಅವರ ಪುತ್ರ ಇಪ್ಪತ್ತೆಂಟು ವರ್ಷದ ಮೊಹಮ್ಮದ್ ರಿಜ್ವಾನ್, ಉಮರುಲ್ ಫಾರೂಕ್ ಅವರ ಪುತ್ರ ಆದಿಲ್ ಮೆಹರೂಫ್. ಈತ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೊಲೆಯಾದ ಫಾಜಿಲ್ ಸಹೋದರ ಅಂತ ಗುರುತಿಸಲಾಗಿದೆ. ಬಜ್ಪೆಯ ಶಾಂತಿಗುಡ್ಡೆ ನಿವಾಸಿ ಅಬ್ದುಲ್ ಸಫ್ವಾನ್ ಈ ಕೊಲೆ ಪ್ರಕರಣದ ಪ್ರಮುಖ ಆರೋಪಿ. ಈತನ ಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಧನರಾಜ್, ಪುನೀತ್, ಪ್ರಶಾಂತ್ ತಂಡ ಮಾರಣಾಂತಿಕ ಹಲ್ಲೆ ನಡೆಸುತ್ತೆ. ಈ ಬಗ್ಗೆ ಸುರತ್ಕಲ್ನಲ್ಲಿ ಪ್ರಕರಣ ದಾಖಲಾಗುತ್ತೆ. ಅವರೆಲ್ಲ ಜೈಲ್ ಪಾಲಾಗ್ತಾರೆ. ಬಂಧನ ಆಗಿದ್ದ ಧನರಾಜ್, ಪ್ರಶಾಂತ್ Suhas Shetty ಸ್ನೇಹಿತರಾಗಿರ್ತಾರೆ. ಇದೇ ಕಾರಣದಿಂದ Suhas Shetty ತನ್ನನ್ನ ಕೊಲೆ ಮಾಡಬಹುದು ಅಂತ ಊಹಿಸಿ ಅಬ್ದುಲ್ ಸಹ್ವಾನ್ ಈ ಬಗ್ಗೆ ತನ್ನ ಸ್ನೇಹಿತ ಬಜ್ಪೆ ಪರಿಸರದ ಮೊಹಮ್ಮದ್ ಮುಜಾಮಿಲ್, ನಿಯಾಜ್ ಜೊತೆ ಚರ್ಚೆ ಮಾಡ್ತಾನೆ. ಇವರೆಲ್ಲರೂ ಸೇರಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೊಲೆಯಾದ ಫಾಸಿಲ್ ಸಹೋದರ ಆದಿಲ್ನನ್ನ ಸಂಪರ್ಕಿಸ್ತಾರೆ. ತನ್ನ ಸಹೋದರನನ್ನ ಕಳ್ಕೊಂಡ ನೋವು ಆದಿಲ್ಗಿರತ್ತೆ. ಇವರೆಲ್ಲ ಸೇರಿ ಸುಹಾಸ್ ಹತ್ಯೆಗೆ ತಯಾರಾಗ್ತಾರೆ. ಸುಹಾಸ್ ಹತ್ಯೆಗೆ ಆದಿಲ್ ಐದು ಲಕ್ಷ ರೂಪಾಯಿ ಕೊಡುವ ಭರವಸೆ ನೀಡಿ ಮೂರು ಲಕ್ಷ ರೂಪಾಯಿ ಮುಂಗಡವನ್ನ ಪಾವತಿ ಮಾಡ್ತಾನೆ. ನಂತರ ಅಬ್ದುಲ್ ಸಹ್ವಾನ್, ಮೊಹಮ್ಮದ್ ಮುಜಮ್ಮಿಲ್, ಕಲಂದರ್ ಶಾಫಿ, ಮೊಹಮ್ಮದ್ ರಿಜ್ವಾನ್, ಆದಿಲ್ ಮೆಹರೂಫ್ ಮತ್ತು ನಿಯಾಜ್ ಸ್ನೇಹಿತರಾದ ಕಳಸಾ ಚಿಕ್ಕಮಗಳೂರಿನ ರಂಜಿತ್ ನಾಗರಾಜ್ ಸೇರ್ಕೊಳ್ತಾರೆ. ರಂಜಿತ್ ನಾಗರಾಜ್ ಹದಿನೈದು ದಿನಗಳ ಹಿಂದೆ ಬಂದು ಅಬ್ದುಲ್ ಸಹ್ವಾನ್ ಮನೆಯಲ್ಲಿ ಉಳಿದುಕೊಳ್ತಾರೆ. Suhas Shetty ಓಡಾಟದ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾರೆ. ಕೊಲೆ ಮಾಡೋಕೆ ಎರಡು ಬಾರಿ ಪ್ರಯತ್ನವನ್ನೂ ಮಾಡ್ತಾರೆ. ಆದರೆ ಮೇ ಒಂದರಂದು ಗುರುವಾರ ರಾತ್ರಿ ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಹತ್ಯೆ ಮಾಡ್ತಾರೆ. ಈ ಹತ್ಯೆಗೆ ಸ್ವಿಫ್ಟ್ ಕಾರು ಮತ್ತು ಪಿಕಪ್ ವಾಹನ ಬಳಸಲಾಗಿದೆ. ಮೊದಲೇ ಪ್ಲಾನ್ ಮಾಡಿದ ಹಾಗೆ ಸ್ವಿಫ್ಟ್ ಕಾರಲ್ಲಿ ಚೇಸ್ ಮಾಡ್ತಾರೆ. ಪಿಕಪ್ ಅನ್ನ ಸುಹಾಸ್ ಕಾರಿಗೆ ಅಡ್ಡ ಹಾಕಿ ಕೊಲೆಗೆ ಯತ್ನಿಸ್ತಾರೆ. ಈ ಕೊಲೆಗೆ ಸಂಚು ರೂಪಿಸಿದವರು ಮತ್ತು ಸಹಾಯ ಮಾಡಿದ ಇನ್ನೂ ಇಬ್ಬರ ಬಂಧನ ಆಗಬೇಕಾಗಿದೆ ಅಂತ Mangaluru ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್ ಹೇಳಿದ್ದಾರೆ. ಆರೋಪಿಗಳಾದ ಅಬ್ದುಲ್ ಸಫ್ವಾನ್ ಮತ್ತು ಆದಿಲ್ ಇಬ್ಬರ ಉದ್ದೇಶ ಒಂದೇ ಆಗಿತ್ತು. ಸುಹಾಸ್ ಹತ್ಯೆ ಆದಾಗ ಅಲ್ಲಿದ್ದ ಇಬ್ಬರು ಮಹಿಳೆಯರು ನಿಯಾಜ್ ಸಂಬಂಧಿಕರು. ಅವರು ತಮ್ಮ ವೈಯಕ್ತಿಕ ಕಾರಣಕ್ಕೆ ಪೇಟೆಗೆ ಬಂದಿದ್ರು. ಅವರ ಬಳಿ ಹೆಚ್ಚಿನ ವಿವರ ಕೇಳೋಕೆ ವಿಚಾರಿಸಬೇಕಿದೆ. ಕಲಂದರ್ ಶಾಫಿ ಮೇಲೆ ಡ್ರಗ್ಸ್ ಕೇಸಿದೆ, ಮೊಹಮ್ಮದ್ ಮುಜಮ್ಮಿಲ್ ಮೇಲೆ ದರೋಡೆ ಕೇಸಿದೆ. ಇನ್ನುಳಿದವರ ಬಗ್ಗೆ ಹೆಚ್ಚಿನ ವಿವರವನ್ನ ಕಲೆ ಹಾಕ್ತಾ ಇದ್ದೇವೆ. ಸುಹಾಸ್ ಕೊಲೆಯ ನಂತರ ಅಲ್ಲಲ್ಲಿ ಆರು ಪ್ರಕರಣಗಳು ದಾಖಲಾಗಿದೆ. ಬಸ್ಸಿಗೆ ಕಲ್ಲೆಸೆದ ಮೂರು ಜನರನ್ನ ಬಂಧಿಸಿದ್ದೇವೆ. ತಲವಾರು ದಾಳಿ ಮಾಡಿದವರನ್ನ ಪತ್ತೆ ಹಚ್ಚೋ ಕೆಲಸ ನಡೀತಿದೆ. ಸಾಮಾಜಿಕ ಜಾಲತಾಣದಲ್ಲಿ ಪ್ರಚೋದನೆ ಮಾಡಿದವರ ವಿರುದ್ಧವೂ ಕ್ರಮ ಕೈಗೊಳ್ತೇವೆ. ಗುಂಪು ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತೊಂದು ಜನರನ್ನ ಬಂಧನ ಮಾಡಿದ್ದೇವೆ. ಆದಷ್ಟು ಬೇಗ ಈ ಪ್ರಕರಣದ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತೀವಿ ಅಂತ Mangaluru ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್ ತಿಳಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.